ಹಾಯ್, ಹಲೋ, ನಮಸ್ಕಾರ. Welcome back to my new video. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಅಲ್ಲ ಸಾರಿ, ಲೈಕ್ ಮಾಡಿ ಫಸ್ಟ್, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಓಕೆನಾ? ನಿನ್ನೆ ಮ್ಯಾಚ್ ಮಾತಾಡಬೇಕು ಅಂದರೆ ಆ್ಯಕ್ಚುಲಿ ನಿನ್ನೆ ಮಾಡಿದ ಮ್ಯಾಚ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. PBSK versus LSG. ಅವ್ರಿಗೂ LSG home ಗ್ರೌಂಡಲ್ಲಿ ನಡೆದಿದ್ದ ಮ್ಯಾಚು. ಟಾಸ್ ವಿನ್ ಆಗಿದ್ದು ಪಂಜಾಬು, ಆಯ್ಕೆ ಮಾಡ್ಕೊಂಡಿದ್ದು fielding first. So LSG target ಎಷ್ಟು ಸೆಟ್ ಮಾಡ್ತು ಅಂತ ಕೇಳೋಕ್ಕಿಂತ ಮುಂಚೆ ಪಂಜಾಬ್ ಅವರು ಈ ವರ್ಷ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೇಕು. ಸಕ್ಕತ್ತಾಗಿ ಆಡ್ತಿದ್ದಾರೆ, ಒಳ್ಳೆ ಕ್ಯಾರೆಕ್ಟರ್ ತೋರಿಸ್ತಿದ್ದಾರೆ, ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ ಅವ್ರ ಟೀಮಿಂದ. ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್, ಅವ್ರ ಕ್ಯಾಪ್ಟನ್ ಆದಮೇಲೆ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು, ಒಳ್ಳೆ ಟೀಮ್, ಒಳ್ಳೆ ಸ್ಟ್ರಾಂಗಾಗಿ ಕಾಣಿಸ್ತಿದೆ, ಒಳ್ಳೆ ಪ್ಲೇಯರ್ಸ್ ಇದೆ, ಸಾಲಿಡ್ ಪ್ಲೇಯರ್ಸು ಎಲ್ಲರೂ. RCB ಆದಮೇಲೆ ನೆಕ್ಸ್ಟು ಒಳ್ಳೆ ಸಾಲಿಡ್ ಆಗಿರೋ, ಎಲ್ಲೂ ಏನೂ ಕೊರತೆ ಕಾಣಿಸದೇ ಇರೋವಂಥ ಟೀಮ್ ಬಂದು ಪಂಜಾಬ್. ಮೇ ಬಿ ಅವ್ರು ಸೋತಿಲ್ಲದೆ ಇರೋದ್ರಿಂದ ಆ ಥರ ನಮ್ಗೆ ಅನಿಸ್ತಿದೆಯಾ? ಮೇ ಬಿ ಅವರು ಸೋತಾಗ ಮೇ ಬಿ ಸೋಲೋದಂತ ನಾವು ಬೇಡ್ಕೋಬಾರ್ದು ಅಲ್ಲ ಅಂತ ನಾನು ಅನ್ಕೋತಿಲ್ಲ. ಮೇ ಬಿ ಸೋಲು ಗೆಲುವು ಇದ್ದಿದ್ದೆ, ಬಟ್ ಸೋತಾಗ ಅವರು ನೆಗೆಟಿವ್ ಏನು ಅನ್ನೋದು ಮೇ ಬಿ ಗೊತ್ತಾಗುತ್ತೆ ಅನಿಸುತ್ತೆ. LSG batting start ಮಾಡಿದಾಗ ಮಿಚೆಲ್ ಮಾರ್ಷ್ನ ಫಸ್ಟ್ ಓವರಲ್ಲಿ ಕಿತ್ತು ಬಿಸಾಕಿದ್ರು ಹರ್ಷದೀಪ್ ಸಿಂಗ್, ಓಕೆನಾ? ಮಿಚೆಲ್ ಮಾರ್ಷ್ ಔಟ್ ಆಗಿದ ತಕ್ಷಣ ಆ್ಯಕ್ಚುಲಿ ಲಾಸ್ಟ್ ಎರಡು ಮ್ಯಾಚಲ್ಲೂ ಹಾಫ್ ಸೆಂಚುರಿ ಮಾಡಿದ್ರು. ಸೊ ಈ ಮ್ಯಾಚಲ್ಲಿ ಮಾಡೋಕ್ಕಾಗಿಲ್ಲ ಅವರು. ಸೊ ಅದಾದಮೇಲೆ ಮಾರ್ಕ್ರಮ್ಮು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು, ಬಟ್ ಅಂತ ಏನು T20 ಇವಾಗಿರೋ ಟಿಪಿಕಲ್ T20 innings ಅಲ್ಲ, ನಾವು ಪ್ರೀವಿಯಸ್ 24ಗಿನ ಮುಂಚೆ ಇತ್ತಲ್ಲ ಆ ಥರ ಒಂದು 28 ರನ್ಸ್ 18 ಬಾಲ್ಸ್ಗೆ. ಅದಾದಮೇಲೆ ಬಂದಿದ್ದು ಪೂರನ್ ಅವ್ರದ್ದು ಆ್ಯಕ್ಚುಲಿ ಆ ಪಿಚ್ ಸ್ವಲ್ಪ ಸ್ಲೋ ಇದೆ ಅನ್ಸುತ್ತೆ, ಮೇ ಬಿ ದೊಡ್ಡ ಗ್ರೌಂಡ್ ಬೇರೆ. ಅವರೂ ಏನು ಅಷ್ಟು ರನ್ ಸ್ಕೋರ್ ಮಾಡೋಕೆ, ಅಂದರೆ ಅವ್ರ ಸ್ಟ್ರೈಕ್ ರೇಟಲ್ಲಿ ರೆಗ್ಯುಲರಾಗಿ ಹೊಡಿತಾರಲ್ಲ, 15 ಬಾಲ್ಗೆ 40, 20 ಬಾಲ್ಗೆ 50 ಈ ಥರ ಹೊಡಿಯೋಕ್ಕಾಗಿಲ್ಲ. 30 ಬಾಲ್ಗೆ 44 ರನ್ ನೋಡಿದ್ರು. ಆಯುಷ್ ಬದೋನಿ ಬಗ್ಗೆ ಮಾತಾಡಲೇಬೇಕು, ಸ್ಪೆಷಲ್ ಮೆನ್ಷನ್ ಮಾಡಬೇಕು. ಆ ಯಂಗ್ಸ್ಟರು ಅವ್ರು 50+ ರನ್, 50 ರನ್ಸು ಅಂದರೆ ಹಾಫ್ ಸೆಂಚುರಿ ಮಾಡಿರೋದು ಯಾವಾಗ ಅಂದರೆ ಟೀಮ್ ಫುಲ್ ಕ್ರಿಟಿಕಲ್ ಸಿಚುವೇಶನ್ ಇದ್ದಾಗ, ಪವರ್ ಪ್ಲೇಯಲ್ಲಿ 4 ವಿಕೆಟ್ ಹೋಗ್ಬಿಟ್ಟಿರುತ್ತೆ, ಅಥವಾ ಕಮ್ಮಿ ಸ್ಕೋರ್ಗೆ 40, 40 for 6, 40 for 4, 40 for 5 ಈ ಥರ ಇದ್ದಾಗ 4-5 ಇನ್ನಿಂಗ್ಸಲ್ಲಿ ಅವ್ರು ಹಾಫ್ ಸೆಂಚುರಿ ಹೊಡೆದಿದ್ದಾರೆ. ನೆನ್ನೆನೂ ಪಾಪ ಒಳ್ಳೆ ಹಾಫ್ ಸೆಂಚುರಿ ಮಿಸ್, 41 ರನ್ ಔಟ್ ಆಗಿಬಿಟ್ರು. ಒಳ್ಳೆ 33 ಬಾಲ್ 41 ರನ್, ಒಳ್ಳೆ ಒಳ್ಳೆ ಆ್ಯಕ್ಚುಲಿ ಆ ಗ್ರೌಂಡಲ್ಲಿ ಆ ಪ್ಲೇಯರ್ಗೆ ಒಳ್ಳೆ ರನ್ ಅಂತಾನೆ, ಅಂದರೆ ಒಳ್ಳೆ ರನ್ ಅದಂತಾನೆ ಹೇಳಬೇಕು. ಸೊ ಇನ್ನು ಸ್ವಲ್ಪ ಹೊತ್ತಿದ್ರೆ ಮೇ ಬಿ ಅವ್ರದ್ದು ಇನ್ನೂ ಸ್ಕೋರ್ ಒಂದು ಅವರು 185, 190 ಈ ಥರ ಹೋಗ್ತಿತ್ತೇನೋ ಮೇ ಬಿ ಅವ್ರು ಇದ್ದಿದ್ರೆ, ಲಾಸ್ಟ್ವರೆಗೂ ಇದ್ದಿದ್ರೆ. ಸಿ ಆ ಆ ಆ ಹುಡುಗ ಪ್ರತಿ ಯಾವುದಾದ್ರು ಆ ಸ್ಟೇಡಿಯಮಲ್ಲಿ, ಏಕ್ನಾ ಸ್ಟೇಡಿಯಮಲ್ಲಿ ಒಳ್ಳೆ ಇನ್ನಿಂಗ್ಸ್ ಆಡಿದ್ದಾರೆ. ಸೊ ಡ್ರೀಮ್ ಲೆವೆನ್ನು ಅಥವಾ ಮೈ ಲೆವೆನ್ನು ಯಾರು ನೋಡ್ತಿದ್ದಾರೋ ಅವ್ರು ಬೇಕಾದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅವರು ಮಿಸ್ ಮಾಡಲ್ಲ ಆ ಹುಡುಗನ. ಬಟ್ ನಾನು ಎಂಕರೇಜ್ ಮಾಡಲ್ಲ ಅದೆಲ್ಲ. ಬಟ್ ಸಾರಿ, ಅದನ್ನು ನಾನು ತಂದಿದ್ದಕ್ಕಿಲ್ಲಿ, ಬಟ್ ನಾನು ಬಂದ್ಬಿಡ್ತು ಸಡನ್ನಾಗಿ.
ಓಕೆನಾ? ಅದಾದಮೇಲೆ ಡೇವಿಡ್ ಮಿಲ್ಲರು ಅವರು ಟೆಸ್ಟ್ ಒನ್ ಡೇ ಇನ್ನಿಂಗ್ಸ್ ಆಡ್ಬಿಟ್ಟು ಹೋದರು. ಅಬ್ದುಲ್ ಸಮದ್ದು ಒಳ್ಳೆ ಸ್ಟ್ರೈಕಲ್ಲಿ ಬಾಲ್ ಹೊಡೆದ್ರು, 12 balls 27 runs. ಅದು ಒಳ್ಳೆ ಒಳ್ಳೆ ಆ್ಯಡ್ ಆಯ್ತು ಅವ್ರಿಗೆ. ಅಟ್ಲೀಸ್ಟ್ 171 ರೀಚ್ ಆಗೋಕೆ ಅದೊಂದು ರೀಸನ್ ಅಬ್ದುಲ್ ಸಮದ್ ಆಡಿದ ಇನ್ನಿಂಗ್ಸ್. ಅವ್ರು ಲಾಸ್ಟ್ವರೆಗೂ ಇದ್ದಿದ್ರೆ ಔಟ್ ಆಗದೆ ಅಬ್ದುಲ್ ಸಮದ್ ಮತ್ತು ಆಯುಷ್ ಬದೋನಿ ಮೇ ಬಿ 192 195 ಪ್ಲಸ್ ಹೊಡಿತಿದ್ರೇನೋ ಮೇ ಬಿ. ಹಾಂ, ಪ್ರಿಯಾಂಶ್ ಆರ್ಯ ಬಗ್ಗೆ ಮಾತಾಡ್ಬೇಕು, ಆಮೇಲೆ ಮಾತಾಡೋಣ ಇದು. ಸೊ ಅರ್ಷದೀಪ್ ಸಿಂಗ್ 3 ವಿಕೆಟು, ಫಸ್ಟ್ ಓವರಲ್ಲಿ ಒಂದು ವಿಕೆಟ್ ಆಯಿತು. ಅವ್ರು ಒಳ್ಳೆ ಒಳ್ಳೆ ಬೌಲಿಂಗ್ ಮಾಡಿದ್ರು ಅರ್ಷದೀಪ್ ಸಿಂಗ್. ಲಾಸ್ಟ್ ಓವರಲ್ಲಿ ಕಂಟಿನ್ಯೂಸ್ ಆಗಿ ಒಂದೇ ಓವರಲ್ಲಿ 2 ವಿಕೆಟ್ ಬಿತ್ತು, ಅದು ಗೇಮ್ ಚೇಂಜಿಂಗ್ ಅಂತ ಹೇಳಬೇಕು. ಆ ಲಾಸ್ಟ್ ರನ್ನೇ ಬಂದಿಲ್ಲ ಅದು ಆ ಓವರಲ್ಲಿ. ಅದಾದಮೇಲೆ ನೆಕ್ಸ್ಟ್ ಓವರಲ್ಲಿ ಅದಾದಮೇಲೆ ಆವೇಶ್ ಖಾನು ಮತ್ತು ಇವರು ಶಾರ್ದುಲ್ ಠಾಕೂರ್ ಏನು ಅಷ್ಟು ಹೊಡೆಯೋಕ್ಕಾಗಲಿಲ್ಲ. ಅವ್ರು ಇದ್ದಿದ್ದೆ 3 ಬಾಲ್ ಏನೋ ಸಿಗ್ತೇನೆ ಅಷ್ಟೇ ಮೇ ಬಿ. ಅರ್ಷದೀಪ್ ಸಿಂಗ್ 3 ವಿಕೆಟು, ಲಾಕಿ ಫರ್ಗ್ಯೂಸನ್ ಮಾರ್ಕ್ರಮ್ನ ಔಟ್ ಮಾಡಿದ್ರು 1 ವಿಕೆಟು, ಮ್ಯಾಕ್ಸ್ವೆಲ್ 1 ವಿಕೆಟ್. ಮ್ಯಾಕ್ಸ್ವೆಲ್ ರಿಷಬ್ ಪಂತ್ ಅಂತೂ ವರ್ಷ ಅಂತಲೇ ಹೇಳ್ಬೇಕು. ರಿಷಬ್ ಪಂತ್ ಏನಕ್ಕೆ ಹಿಂಗೆ ಆಡ್ತಿದಾರೋ, ಅವ್ರ ಪ್ರೈಸ್ ಟ್ಯಾಗ್ ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ವೋ ಏನು ಗೊತ್ತಾಗ್ತಿಲ್ಲ ಅವ್ರಿಗೆ. ಇಷ್ಟು ಇವಾಗ ಅವ್ರು 27 ಕೋಟಿ ಕೊಟ್ಟು ತೊಗೊಂಡ್ಮೇಲೆ ಅವರು ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಪ್ರೆಷರ್ ಎಷ್ಟಿರುತ್ತೆ, ಅದು ಹ್ಯಾಂಡಲ್ ಮಾಡೋದು ಇಷ್ಟು ಈಸಿ ಅಲ್ಲ. ಅದೇ ಅವ್ರ ಪ್ರಾಬ್ಲಮ್ ಆಗ್ತಿದೆ. ಅವ್ರು ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೋ ನೋಡಬೇಕು. ಮಾರ್ಕೋ ಯಾನ್ಸನ್ಗೆ 1 ವಿಕೆಟು, ಚಹಲ್ಗೆ 1 ವಿಕೆಟು. ಸೊ ಅವ್ರದ್ದು ಸ್ಕೋರ್ ಬಂದು ಲಾಸ್ಟ್ಗೆ 171 20 ಓವರ್ಸ್ಗೆ 7 ವಿಕೆಟ್ ಕಳ್ಕೊಂಡು. ಅದಾದಮೇಲೆ ಓಪನ್ ಮಾಡಿದ್ದು ಪಂಜಾಬ್ ಅವರು. ಪಂಜಾಬ್ ಅವರು ಮಾತ್ರ ಈ ಸರಿ ಶ್ರೇಯಸ್ ಅಯ್ಯರ್ ಮಾತು ಶಾರ್ಟ್ ಬಾಲ್ ಹಾಕ್ತೀರಾ ನನಗೆ ಮಕ್ಕಳ, ಶಾರ್ಟ್ ಬಾಲ್ ಹಾಕ್ತೀರಾ, ತಗೋ ತಗೋ ಅಂತ ಶಾರ್ಟ್ ಬಾಲ್ ಹಾಕಿದಾಗೆಲ್ಲ ಸಿಕ್ಸು, ಬೌಂಡ್ರಿನೇ. ಲಾಸ್ಟ್ ಮ್ಯಾಚಲ್ಲೂ ಹಂಗೆ ಹೊಡೆದ್ರು, ಈ ಮ್ಯಾಚಲ್ಲೂ ಹಂಗೆ ಹೊಡೆದ್ರು. ಶಾರ್ಟ್ ಬಾಲ್ ಹಾಕಿದ್ರೆ ಇವನು ಔಟ್ ಆಗ್ಬಿಡ್ತಾನೆ ಅಂತ ಒಂದು ಇದಿತ್ತು ಅವ್ರಿಗೆ before Champions Trophy. Short ball ಹಾಕ್ಬಿಟ್ಟಿದ್ರೆ out ಆಗ್ತಿದ್ರು. ನ್ಯೂಸ್ ಇವರು ಇಂಗ್ಲೆಂಡ್ ಟೆಸ್ಟ್ ಸೀರೀಸಲ್ಲಿ ಅನ್ಸುತ್ತೆ, ಮೆಕಲಮ್ ತೋರಿಸ್ಕೊಡ್ತಾ ಇದ್ರು ಶಾರ್ಟ್ ಬಾಲ್ ಹಾಕು ಅಂತ, ಅವಾಗ ಔಟ್ ಆಗಿದ್ರು ಹಂಗೆ ಶಾರ್ಟ್ ಬಾಲ್. ಅದಾದ್ಮೇಲೆ ತುಂಬ ಸರಿ ಶಾರ್ಟ್ ಬಾಲ್ಗೆ ಔಟ್ ಆಗ್ತಿದ್ರು. ಬಟ್ ಈ ಚಾಂಪಿಯನ್ಸ್ ಟ್ರೋಫಿಯಿಂದ ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಿಕೊಂಡು ಲಾಸ್ಟ್ ಮ್ಯಾಚಲ್ಲಿ, ಫಸ್ಟ್ ಮ್ಯಾಚಲ್ಲಿ ಅವ್ರದ್ದು ಪಂಜಾಬ್ ಅವ್ರದ್ದು 97 ರನ್ಸು. ಅವರು ಸೆಂಚುರಿಗೆ ಆಸೆ ಪಟ್ಟಿಲ್ಲ, ಒಂದು ಮೆಟ್ಲು ಹತ್ಬಿಟ್ರು ಮೇಲೆ. ಸೊ ನನಗೆ ಸೆಂಚುರಿ ಗಿಂಚುರಿ ಬೇಡ ಗುರು, ಶಶಾಂಕ್ ನೀನು ಹೊಡಿಯೋ, ಸ್ಕೋರ್ ಬರಲಿ, score board pressure, score ಬೋರ್ಡಲ್ಲಿ ರನ್ ಜಾಸ್ತಿ ಆಗಲಿ ಅಂತ ಹೇಳ್ತಿದ್ರು. ಇವತ್ತು ಅದನ್ನ ಹಂಗೆ ಕಂಟಿನ್ಯೂ ಮಾಡಿದ್ರು. Not out ಆಗಿದ್ರು, ಇವತ್ತು ಹಾಫ್ ಸೆಂಚುರಿ ಆದ್ರು. ಇವಾಗ್ಲೂ ನಾಟ್ ಔಟೆ, 52 ರನ್ 30 ಬಾಲ್ಗೆ. ಒಳ್ಳೆ ಪ್ರಭ್ಸಿಮ್ರನ್ ಸಿಂಗ್ ಬಗ್ಗೆ ಮಾತಾಡಬೇಕು, ಎಂಥ ಏಟ್ಗಳು ಗುರು, ಸ್ಟೆಪ್ ಔಟ್ ಆಗಿ ಒಂದು ಸಿಕ್ಸ್ ಹೊಡಿತಾರೆ. ನೆಕ್ಸ್ಟ್ ಮತ್ತೆ ಒಳ್ಳೆ ಒಳ್ಳೆ ಆಟಗಳು ಆಡಿದ್ರು. ಬಟ್ ಅವ್ರು ಹಂಗೆ ಕನ್ಸಿಸ್ಟೆಂಟಾಗಿ ಆಡಿದ್ರೆ ಪಂಜಾಬ್ ಸಖತ್ ಸ್ಟ್ರಾಂಗ್ ಆಗಿ ಕಾಣುತ್ತೆ ಮಾತ್ರ. ಮತ್ತು ನೇಹಾಲ್ ವಧೇರಾ ಮುಂಬೈ ಅವ್ರು ಬಿಟ್ಟಿದ್ದ ಪ್ಲೇಯರು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಅವ್ರು ಹೊಡೆದಿದ್ದ ಏಟ್ಗಳು ನೋಡಬೇಕು. ಸಿಮಿಲರ್ ಸಿಕ್ಸ್ಗಳು ಕಂಟಿನ್ಯೂಸ್ ಆಗಿ ಶಾರ್ದುಲ್ ಠಾಕೂರ್ಗೆ ಅನ್ಕೊಂಡು, ಶಾರ್ದುಲ್ ಠಾಕೂರ್ಗೆ, ಶಾರ್ದುಲ್ಗೆನೆ, ಲಾರ್ಡ್ ಶಾರ್ದುಲ್ಗೆ ಹೊಡೆದು ಅವ್ರೇನು ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ.
ದಿಗ್ವೇಶ್ ರಾತಿ ಅಂತ ಎರಡು ವಿಕೆಟ್, ಹೊಸ ಡೆಬ್ಯೂ ಪ್ಲೇಯರ್ ಏನೋ ಮೇ ಬಿ, ನಾನು ಅಷ್ಟು ಗೊತ್ತಿಲ್ಲ ಪ್ಲೇಯರ್ ಬಗ್ಗೆ. ಅವ್ರಿಗೆ ಮಾತ್ರ 2 ವಿಕೆಟ್ ಸಿಕ್ಕಿದೆ, ಪ್ರಿಯಾಂಶ್ ಆರ್ಯದು ಮತ್ತು ಪ್ರಭ್ಸಿಮ್ರನ್ ಸಿಂಗ್ದು. ಬಟ್ ಶ್ರೇಯಸ್ ಅಯ್ಯರು ಮತ್ತು ನೇಹಲ್ ವಧೇರಾ ಆಡಿದ ಆಟ, ಅವ್ರು ಮೂರು ಜನ, ಪ್ರಭ್ಸಿಮ್ರನ್ ಸಿಂಗು, ಶ್ರೇಯಸ್ ಅಯ್ಯರು, ನೇಹಲ್ ವಧೇರಾ, ಈ ಮೂರು ಜನ ಆಡಿದ ಆಟ 16 ಓವರಲ್ಲಿ 177 ರನ್ ಚೇಸ್ ಮಾಡಿದ್ರೆ ಅವ್ರು 200 240 ಹೊಡೆದಿದ್ರು ಹೊಡೆದು ಬಿಡ್ತಿದ್ರು ನಮ್ಮ ಮೇ ಬಿ. ಸಿ ಯಾಕೆ ಶಶಾಂಕ್ ಸಿಂಗ್ ಬೇರೆ ಇದ್ದಾರೆ, ಇನ್ನು ಆಡೋಕ್ಕೆ ಬಾಕಿ ಇದ್ದರು. ಸೊ ಎಷ್ಟು ರನ್ನಿಂದ ಗೆದ್ರು ಅಂದರೆ ಇವರು ಪಂಜಾಬ್ ಸಿಂಗ್ 8 ವಿಕೆಟ್ಸಿಂದ ಗೆದ್ದಿದ್ದು ಪಂಜಾಬ್ ಅವರು. ಸೊ ನನಗೆ ಸ್ಟ್ರಾಂಗ್ ಫೇವ್ರೇಟ್ಸ್ ಅಂತ ಅನಿಸ್ತಿದ್ದಾರೆ ಈ ಸರಿ. ಟಫ್ ಕಾಂಪಿಟೇಷನ್ ಕೊಡ್ತಾರೆ ಪಂಜಾಬ್ ಅವ್ರು ಮಾತ್ರ. ಎವ್ರಿ ಡಿಪಾರ್ಟ್ಮೆಂಟು ಚೆನ್ನಾಗಿದೆ, ಎಸ್ಪೆಷಲಿ ಅದೊಂದು ಚಹಲ್ ಅವ್ರು ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ಅದು ಬಿಟ್ಟರೆ Shreyas Iyer captaincy next level. Last year KKR cup ತಂದು ಕೊಟ್ಟಿದ್ರು, ಬಟ್ ಈ ಸರಿ ಏನು ಮಾಡ್ತಾರೋ ನೋಡಬೇಕು. ಬಟ್ RCB ಮತ್ತು ಪಂಜಾಬ್ ಒಳ್ಳೆ ಒಳ್ಳೆ ಟೀಮಾಗಿ ಕಾಣಿಸ್ತಿದೆ. LSG ಅವ್ರದ್ದು ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಅಟ್ಯಾಕ್ ಆಗಿರೋದ್ರಿಂದ, ಅದೇ ಹೇಳಿಲ್ವಾ, ಬೌಲಿಂಗ್ ಅಂದರೆ ಎಲ್ಲರೂ ಪಾರ್ಟಿಗೆ ಬಂದಾಗ ಟೀಮ್ ಆಸ್ ಅ ಟೀಮ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಎಲ್ಲ ಚೆನ್ನಾಗಿದೆ ಅನಿಸುತ್ತೆ. ಫೇಲ್ಯೂರ್ ಆದಾಗ ಈ ಡಿಪಾರ್ಟ್ಮೆಂಟಲ್ಲಿ ಕೊಡ್ತಾ ಇದೆ, ಈ ಡಿಪಾರ್ಟ್ಮೆಂಟ್ ಕೊಡ್ತಾ ಇದೆ ಅಂತ ಅನಿಸುತ್ತೆ. ಬಟ್ ಆಸ್ ಎ ಟೀಮಾಗಿ ನೋಡಿದ್ರೆ, ಫಸ್ಟ್ ನೋಡಿದ್ರೆ ಪಂಜಾಬು ಮತ್ತು RCB ಒಳ್ಳೆ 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 ಇದರಲ್ಲಿದೆ, ಒಳ್ಳೆ ಫ್ಲೋ ಅಲ್ಲಿದೆ, ಒಳ್ಳೆ ಟೀಮ್ ಎಲ್ಲ ಒಳ್ಳೆ ಕೋರ್ಡಿನೇಷನ್ ಚೆನ್ನಾಗಿದೆ, ಸಿಂಕಲ್ಲಿದ್ದಾರೆ ಎಲ್ಲರೂ, ಅದು ಇಂಪಾರ್ಟೆಂಟ್. ಸೊ ಅವ್ರು ಈ ಎರಡು ಟೀಮಲ್ಲಿ ಅದು ಕಾಣಿಸ್ತಿದೆ, ಬೇರೆ ಟೀಮಲ್ಲಿ ಅದಿಲ್ಲ ಅದಕ್ಕೆ ಅನಿಸುತ್ತೆ ಅಷ್ಟು ಗೊಂದಲ ಆಗ್ತಿರೋದು. KKRಗೂ ಅಷ್ಟೇ, ಅವ್ರ ಬೌಲಿಂಗ್ ಯೂನಿಟ್ ಸ್ಟಾರ್ಕ್ ಹೋದ್ಮೇಲೆ ಮತ್ತು ಶ್ರೇಯಸ್ ಅಯ್ಯರ್ ಹೋದ್ಮೇಲೆ ಅವರು ತುಂಬ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾರೆ ಅವರು. ನೋಡಿ ಎಷ್ಟು ಸ್ಟ್ರಗಲ್ ಆಗ್ತಿದೆ ಲಾಸ್ಟ್ ಮುಂಬೈ ಪಿಚ್ಚಲ್ಲಿ ಹೊಡೆಯೋಕೆ ಅಷ್ಟು ಸ್ಟ್ರಗಲ್ ಮಾಡಿದ್ರು ಆಸ್ ಎ ಟೀಮ್. ಬಟ್ ನಿನ್ನೆ ಮ್ಯಾಚ್ ಅವರು ಇವ್ರು ಮೂರು ಜನ ಬ್ಯಾಟಿಂಗ್ ನೋಡೋಕ್ಕಂತೂ ಸಖತ್ ಖುಷಿ ಆಯಿತು. ಪ್ರಭ್ಸಿಮ್ರನ್ ಸಿಂಗು, ಶ್ರೇಯಸ್ ಅಯ್ಯರು, ಎಸ್ಪೆಷಲಿ ನೇಹಲ್ ವಧೇರಾ. ನೇಹಲ್ ವಧೇರಾ ಹೊಡೆದಿದ್ದ ಡೇಟ್ ಒಂದೊಂದು ನೋಡಿದ್ರೆ ಮುಂಬೈ ಅವ್ರು ನನ್ನ ಯಾಕೆ ನೀವು ಯಾಕೆ ನನ್ನ ಬಿಟ್ರಿ ಅಂತ ಕೇಳ್ದಂಗಿತ್ತು ಒಂದೊಂದು ಡೇಟ್ಗಳು, ಹಂಗೆ ಅಷ್ಟು ಚೆನ್ನಾಗಿ ಆಡಿದ್ರು. ಸೊ ಇವತ್ತಿನ ಮ್ಯಾಚು RCB versus GT ನೆನ್ನೆ ವಿಡಿಯೋ ಮಾಡಿದ್ದೆ. ಸಿರಾಜ್ ವರ್ಸಸ್ ಕೊಹ್ಲಿ ಮತ್ತು Kohli versus king versus prince battle ನೋಡೋಕೆ ಕಾಯ್ತಾ ಇದ್ದೀನಿ. ಫಸ್ಟ್ ಹೋಮ್ ಗೇಮ್ ನಮಗೆ ಬೆಂಗಳೂರಲ್ಲಿ. ಸೊ ನಾವು ನಮ್ಮ ಹೋಮ್ನ ಫೋರ್ಟ್ರೆಸ್ಸಾಗಿ ಕ್ರಿಯೇಟ್ ಮಾಡ್ಕೋಬೇಕು. ನಾನು ಹಿಂಗೆ DRS ಇವ್ರದ್ದು ನೋಡ್ತಿದ್ದೆ, ಜಾನಿ ಸರ್ ಅವ್ರದ್ದು, ಅವ್ರು ಹೇಳ್ತಿದ್ರು. ಸೊ ಪಿಚ್ ನಮ್ಮ ಬೌಲರ್ಸ್ ಕಂಡೀಷನ್ ತಕ್ಕಂತೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ತಗೊಂಡ್ರೆ ಹೆಲ್ಪ್ ಇರುತ್ತೆ ನಮ್ಮ ಬೌಲಿಂಗ್ ಯೂನಿಟ್ಗೆ ಹೇಗೆ ಬೇಕೋ ಹಾಗೆ ಅಂತ. ಬಟ್ ಅದು ನೋಡ್ಬೇಕು ಯಾವ ಥರ ಸಿಗುತ್ತೆ ಏನು ಅಂತ. ಬಟ್ ಒಳ್ಳೆ ಮ್ಯಾಚ್ ಆಗಲಿ ಇವತ್ತು, ಎಂಜಾಯ್ ಮಾಡೋಣ, ನಮ್ಮ ಹೋಮ್ ಗೇಮ್ ಸೆಲೆಬ್ರೇಟ್ ಮಾಡೋಣ ಗೇಮ್ನ, RCB versus GT. ಓಕೆನಾ? ನಾ ರಿವ್ಯೂ ಬೇಗ ಬರುತ್ತೆ ಈ ವಿಡಿಯೋಗೆ ಮಾತ್ರ, ಯಾಕಂದರೆ ಅಷ್ಟು ಎಕ್ಸೈಟಿಂಗ್ ಆಗಿರ್ತೀನಿ RCB match ಬಂದಾಗ. ಸೊ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರೀ ಕ್ರಿಕೆಟ್ ವೀಡಿಯೋಸ್ ಮಾತ್ರ ಬರಲ್ಲ, ಬೇರೆ ಫ್ಯಾಮಿಲಿ ವೀಡಿಯೋಸು ಬರುತ್ತೆ, ಮತ್ತು ಕಾಮಿಡಿ ವೀಡಿಯೋಸು ಅಂದರೆ ನಮ್ಮ ಬರುತ್ತೆ, ಮತ್ತು ನಮ್ಮ ಡೈಲಿ ವ್ಲಾಗ್ಸ್ ಬರುತ್ತೆ.
ಮತ್ತು ಇನ್ನೂ ಹೊಸ ಹೊಸ ಕಾನ್ಸೆಪ್ಟು ಪ್ಲ್ಯಾನ್ ಮಾಡ್ತಿದ್ದೀನಿ. ಬಟ್ ಇದು ಏನಂದರೆ ನನಗೆ ಅಷ್ಟು ಅಫೋರ್ಡ್ ಮಾಡೋಷ್ಟು ಕ್ಯಾಪಬಲ್ ಇಲ್ಲ ನಾನಿನ್ನೂ. ಸೊ ಎಡಿಟರ್ಗೆ ಕೊಡೋಷ್ಟು, ಮತ್ತು ನಾನೇ ಎಡಿಟ್ ಮಾಡಿಕೊಂಡು, ನಾನೇ ವೀಡಿಯೋ ರೆಕಾರ್ಡ್ ಮಾಡಿಕೊಂಡು, ನಾನೇ ಅಪ್ಲೋಡ್ ಮಾಡಿಕೊಂಡು, ಗೊತ್ತಿರುತ್ತಲ್ಲ ನಿಮ್ಗೆ ವೀಡಿಯೋಸ್ ಮಾಡೋರ್ಗೆ ಗೊತ್ತಿರುತ್ತೆ ಅದು ಎಷ್ಟು ಇರುತ್ತೆ ಅಂತ. ಬಟ್ ಓಕೆ, ಹೋಗ್ತಾ ಹೋಗ್ತಾ ಇನ್ನೂ ಬೆಳೀತಾ ಕಲಿಯೋಣ, ಕಲಿತೀನಿ ನಾನು ಆ್ಯಕ್ಚುಲಿ ಕಲಿತೀನಿ. ಕಲಿತು ಇನ್ನೂ ಬೆಟ್ರ್ ಕ್ವಾಲಿಟಿ ಆಗಿರೋ ವೀಡಿಯೋಗಳು, ಬೆಟ್ರ್ ಕಂಟೆಂಟ್ ಎಲ್ಲ ನಿಮ್ಮ ಮುಂದೆ ಕೊಡೋಕೆ ನಾನು ಪ್ರಯತ್ನ ಪಡ್ತೀನಿ. ಬಟ್ ಸಪೋರ್ಟ್ ಮಾಡಿ, ನೀವು ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಕ್ರಿಕೆಟ್ ಲವರ್ಸ್ಗೆ. ಸಿ, ಆ್ಯಕ್ಚುಲಿ ನಾನು ಏನಂದರೆ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ. ಅಷ್ಟು ಓವರ್ ಎಕ್ಸೈಟ್ಮೆಂಟ್ ಆಗಿ ಇವಾಗಿರೋ ಟ್ರೆಂಡ್ ವೀಡಿಯೋಗಳು ಮಾಡ್ತಾರಲ್ಲ, ಆ ಥರ ಮಾತಾಡಲ್ಲ. Because ಯಾಕಂದರೆ ನಾನು ಒಂಥರ ಉದಯ ಟಿವಿ, ಚಂದನ ಟಿವಿ ಇದ್ದಂಗೆ ನೀಟಾಗಿ ನಿಧಾನಕ್ಕೆ ಅರ್ಥ ಆಗಬೇಕು ಅಂತ ನಿಧಾನಕ್ಕೆ ಸ್ಲೋ ಸ್ವಲ್ಪ ಇದು ಮಾಡ್ಕೊಂಡು ಹೇಳ್ತೀನಿ. ಅಷ್ಟು ಫಾಸ್ಟಾಗಿ ಓವರ್ ಒಂಥರ ಮಾಡ್ಯುಲೇಷನ್ನೇ ಚೇಂಜ್ ಮಾಡಿ ಆ ಥರ ಮಾತಾಡೋಕ್ಕೆ ಚೆನ್ನಾಗಿಲ್ಲ ಅಂತ ನನಗನ್ನಿಸ್ತು. ನಾನು ಟ್ರೈ ಮಾಡ್ಬೋದು ಬೇಕಂದ್ರೆ ಹೊಸ್ದಾಗಿ ಏನಾದರೂ ಮಾಡೋಣ ಅಂತ. ಬಟ್ ಅದು ನಾವು ಕಳ್ಕೊಬಿಟ್ಟಿದ್ದೀವಿ, ಆ ಕಾಮ್ನೆಸ್ ಅನ್ನೋದು ಹೋಗ್ಬಿಟ್ಟಿದೆ ಈಗಿನ ಜನ್ರೇಷನ್ಗೆ ಎಸ್ಪೆಷಲಿ. ಸೊ ಅದು ನಾನು ಅದಕ್ಕೋಸ್ಕರನೇ ಇಲ್ಲ, ನಾನು ಕಾಮಾಗೆ ಮಾತಾಡಬೇಕು, ಅಷ್ಟು ಹೈಪರ್ ಆಗಿರಬಾರ್ದು ಅಂತಲೇ ಈ ಥರ ಆರಾಮಾಗಿ ನಿಧಾನ ಕೂತ್ಕೊಂಡು ನಿಧಾನಕ್ಕೆ ಮಾತಾಡ್ತಾ ವೀಡಿಯೋ ಮಾಡ್ತಿರೋದು. ಸೊ ಇದು ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಈ ಥರನೂ ಕೇಳಿಸ್ಕೊಳ್ಳೋರು, ಈ ಥರ ವೀಡಿಯೋಗಳು ನೋಡೋರು ಇದ್ದಾರೆ ಅಂತ ನನಗೆ ಬರ್ತಿದೆ ವ್ಯೂಸ್ ನೋಡ್ತಿದ್ರೆ. ಬಟ್ ಇನ್ನೂ ಬರಬೇಕು ವ್ಯೂಸು, ಇನ್ನೂ ಲೈಕ್ಸು, ಶೇರ್ಸು, ಲೈಕ್ ಆಗಬೇಕು, ಇನ್ನೂ ಶೇರ್ ಮಾಡಿ ವೀಡಿಯೋಗಳನ್ನ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮರಿಬೇಡಿ. Thank you support ಮಾಡ್ತಿರೋದಕ್ಕೆ. ಎಷ್ಟು ಜನ ನೋಡ್ತಿದ್ರೋ ಅಷ್ಟು ಜನಕ್ಕೂ ತುಂಬ thanks. ವಿಡಿಯೋನ ಇನ್ನೂ ಸಪೋರ್ಟ್ ಮಾಡಿ, ಇನ್ನೂ ವೀಡಿಯೋಸ್ಗಳು ಬರ್ತಾನೆ ಇರ್ತವೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Tata, bye bye, see you. Next ಮ್ಯಾಚ್ಗೆ GT RCB versus GT match review ಬರುತ್ತೆ ಬೇಗ, ನೋಡಿ ಎಂಜಾಯ್ ಮಾಡಿ.